ಇನ್ನೊಂದು ಕಡೆಗೆ ಜೆಡಿಎಸ್ನ ವಕ್ತಾರ ಜೊತೆಗೆ ವಕೀಲ ಆಗಿರುವಂತಹ ಪ್ರದೀಪ್ ಕುಮಾರ್ ಲೋಕಾಯುಕ್ತಕ್ಕೆ ದೂರು ಕೊಡೋದಕ್ಕೆ ಇವತ್ತು ಮುಂದಾದ್ರು. ಮೈಸೂರಿನಲ್ಲಿ ಲೋಕಾಯುಕ್ತದ ಮೊರೆ ಹೋದ್ರು ದೂರುದಾರ ಪ್ರದೀಪ್ ಕುಮಾರ್ ಅವರು. ಅವ್ರಿಗೆ ಜೆಡಿಎಸ್ನ ಅನೇಕ ನಾಯಕರು ಕೂಡ ಸಾಥ್ ಕೊಟ್ರು. ಹೆಂಗಿದ್ರು ನಿನ್ನೆ ತೀರ್ಪು ಬಂದಿದೆ. ಸೊ ಇದ್ರ ಪ್ರಕಾರ ಈಗ ಇನ್ವೆಸ್ಟಿಗೇಷನ್ ನೀವು ಕೈಗೆತ್ಕೊಳ್ಳಿ, ಕಂಪ್ಲೇಂಟ್ ಅನ್ನು ತಗೊಳ್ಳಿ ಅಂತ ಹೇಳಿ ಲೋಕಾಯುಕ್ತ ಅಧಿಕಾರಿಗಳ ಮೊರೆ ಹೋದ್ರು.
ವಿರುದ್ಧ ಈಗ ಪ್ರಕರಣದ ತನಿಖೆಗೆ ಸಂಬಂಧಪಟ್ಟಂತೆ ಕೋರ್ಟ್ ಕೂಡ ಆರ್ಡರ್ ಅನ್ನು ಮಾಡಿದೆ. ಈಗ ಅದರ ದೂರುದಾರರೊಬ್ಬರಾಗಿರುವಂತಹ ಪ್ರದೀಪ್ ಕುಮಾರ್ ಅವರು ಕೂಡ ಇವತ್ತು ಮೈಸೂರಿನ ಲೋಕಾಯುಕ್ತ ಕಚೇರಿಗೆ ಕೂಡ ಬಂದಿದ್ದಾರೆ. ಸರ್, ಪ್ರಮುಖವಾಗಿ ನೀವು ಈ ಹಿಂದೆನೂ ಕೂಡ ಒಂದು ದೂರನ್ನು ಕೊಟ್ಟಿದ್ರಿ, ಇವತ್ತು ಲೋಕಾಯುಕ್ತ ಕಚೇರಿಗೆ ಬರೋದಕ್ಕೆ ಕಾರಣ ಏನು?
ಕಾರಣ ಏನಪ್ಪ ಅಂತಂದರೆ, ನಾನು ನಿನ್ನೆ ಕೊಟ್ಟಂಥ ಜಡ್ಜ್ಮೆಂಟ್ನಲ್ಲಿ ಯಾರದೇ ಪರ್ಮಿಷನ್ನು, ಯಾವುದೇ ಪ್ರಿಯರ್ ಪರ್ಮಿಷನ್, ಕೋರ್ಟಿನಿಂದ ಆಗ್ಬೋದು ಅಥವಾ ಗವರ್ನರಿಂದ ಆಗಲಿ, ಯಾವುದೇ ಪ್ರಿಯರ್ ಪರ್ಮಿಷನ್ನ ಅವಶ್ಯಕತೆ ಇನ್ವೆಸ್ಟಿಗೇಷನ್ ಆಫೀಸರ್ಗೆ ಇಲ್ಲ ಅನ್ನುವ ಅಂಶಗಳನ್ನು ಜಡ್ಜ್ಮೆಂಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಜಡ್ಜ್ಮೆಂಟ್ ಕಾಪಿ ಮತ್ತು ಒಂದು ಮತ್ತೊಂದು ಕಂಪ್ಲೇಂಟ್ನ ದೂರನ್ನು ಎಂಡ ಜೊತೆಗೆ ನನ್ನ ಹೈಕೋರ್ಟ್ನ ಆದೇಶ ಜೊತೆಗೆ ಹಾಕಿ ಅವರಿಗೆ ಕೊಟ್ಟಿದ್ದೀನಿ, ಮನವಿ ಮಾಡ್ಕೊಂಡಿದ್ದೀನಿ. ನೀವು ಈ ಕೂಡಲೇ ಎಫ್ ಐ ಆರ್ನ ಮಾಡಿ ಅಂತ ಮನವಿ ಮಾಡಿ.
ಯಾರ್ಯಾರ ಮೇಲೆ ಎಫ್ I R ಆಗಬೇಕಾಗಿದೆ?
ಮಾನ್ಯ ಸಿದ್ದರಾಮಯ್ಯನವರು, ಯತೀಂದ್ರ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀಮತಿ ಪಾರ್ವತಮ್ಮ ಸಿದ್ದರಾಮಯ್ಯನವರು, ಜೊತೆಗೆ ಇನ್ನೂ ಕೆಲವು ಆಫೀಸರ್ಸ್ ಇನ್ವಾಲ್ವ್ ಆಗಿದ್ದಾರೆ, ಅವ್ರ ಮೇಲೂ ಕೂಡ ಆಗಬೇಕು. ಇವರೆಲ್ಲರ ಮೇಲೂ ಕೂಡ ಈ ಕೂಡಲೇ ಎಫ್ ಐ ಆರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಯಾಕೆಂದರೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಈ ಹೈಕೋರ್ಟ್ ಆದೇಶದಲ್ಲಿ ವೆರಿ ಕ್ಲಿಯರ್ ಆಗಿದೆ, ಇನ್ವೆಸ್ಟಿಗೇಷನ್ ಮಾಡಲೇಬೇಕು ಅಂತ. ಯಾಕೆಂದರೆ ಇದರಲ್ಲಿ ಡೌಟ್ ಇದೆ ಅನ್ನೋದು ಅದು ಜಡ್ಜ್ಮೆಂಟಲ್ಲಿ ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಹಾಗಾಗಿ ಸ್ಕ್ಯಾಮ್ ಆಗಿದೆ ಅನ್ನೋದು ಸತ್ಯ. ಸೊ ಇನ್ವೆಸ್ಟಿಗೇಷನ್ ಮಾಡಬೇಕಾದದ್ದು it is the duty of the investigation officer. ಅದನ್ನು ನಾವು ಡಿಮ್ಯಾಂಡ್ ಮಾಡಿದ್ದೀವಿ. ಆದರೆ ಅವರು ಬೇಜವಾಬ್ದಾರಿಯಿಂದ ನಡ್ಕೋತಾ ಇದ್ದಾರೆ, ಅವರು ರೆಡಿ ಇಲ್ಲ, ಅವರು ಯಾರನ್ನೋ ಕೇಳಬೇಕು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ನಾವು ಹೆಡ್ ಆಫೀಸ್ಗೆ ಕಳಿಸ್ತೀವಿ, ಹೆಡ್ ಆಫೀಸ್ಗೆ ಓದಬೇಕು, ಈ ಥರ ಒಂದು ಆರಿಕೆ ಉತ್ತರವನ್ನು ಕೊಡ್ತಾ ಇದ್ದಾರೆ.
ಇವರೇ ತಾನೇ ಇನ್ವೆಸ್ಟಿಗೇಷನ್ ಆಫೀಸರು?
ಎಸ್, ಇವರೇ ಇನ್ವೆಸ್ಟಿಗೇಷನ್ ಆಫೀಸರ್, ಇವರೇ ಇನ್ವೆಸ್ಟಿಗೇಷನ್ ಮಾಡಬೇಕಾದದ್ದು. ಇನ್ವೆಸ್ಟಿಗೇಷನ್ ಆಫೀಸರೇ ಈ ಥರ ಮಾತಾಡ್ತಿದ್ರೆ ಸತ್ಯ.
ಡೀಟೇಲ್ಸ್ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ K P Nagaraj. K P Nagaraj, ನಿನ್ನೆಯ ತೀರ್ಪು ಇದೆಯಲ್ಲ, ಅದು ಟೆಕ್ನಿಕ್ಯಾಲಿಟಿ ಮೆರಿಟು ಎರಡನ್ನೂ ಗಮನಿಸಿ ಕೊಟ್ಟಿರುವಂತಹ ತೀರ್ಪಲ್ಲಿ ಬಹಳ ಕ್ಲಿಯರ್ ಆಗಿ ಕೋರ್ಟ್ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ, ಆದೇಶವನ್ನು ಕೊಟ್ಟಿದೆ, ಇನ್ವೆಸ್ಟಿಗೇಷನ್ ಅಗತ್ಯತೆ ಇದೆ ಅಂತ. ಹೀಗಿದ್ರೂ ಕೂಡ ದೂರು ಸ್ವೀಕಾರಕ್ಕೆ ಇಷ್ಟೊಂದು ಹಿಂದೇಟು ಲೋಕಾಯುಕ್ತದಿಂದ ಯಾಕೆ ಅನ್ನೋ ಸಹಜ ಪ್ರಶ್ನೆ ಸಾರ್ವಜನಿಕರಲ್ಲಿ ಕಾಡುತ್ತೆ.
ಇದೇ ಪ್ರಶ್ನೆಯನ್ನೇ ಈಗ ದೂರುದಾರ ಪ್ರದೀಪ್ ಕುಮಾರ್ ಕೇಳ್ತಾ ಇರುವಂಥದ್ದು ಮಮತಾ ಅವರು ಕೇಳ್ತಾ ಇರುವಂಥದ್ದು. ನಿನ್ನೆ ಕೋರ್ಟ್ ಸ್ಪಷ್ಟವಾಗಿ ಹೇಳ್ತಾ ಇದೆ, ತನಿಖೆ ಮಾಡೋದಕ್ಕೆ ಯೋಗ್ಯವಾದಂಥ ಕೇಸ್, ಹಾಗಾಗಿ ತನಿಖೆ ಮಾಡೋದಕ್ಕೆ ಯಾವುದೇ ರೀತಿಯಂಥ ಅಬ್ಜೆಕ್ಷನ್ ಇಲ್ಲ ಅಂತ. ಹೀಗಾಗಿನೇ ಇವತ್ತು ಪ್ರದೀಪ್ ಕುಮಾರ್ ನೇರವಾಗಿ ಮೈಸೂರಿನ ಲೋಕಾಯುಕ್ತ ಕಚೇರಿಗೆ ಬಂದು ದೂರನ್ನು ಕೊಟ್ಟಿರುವಂಥದ್ದು. ಏನು ಅಂತಂದರೆ, ಮುಖ್ಯಮಂತ್ರಿಗಳು ಜೊತೆಗೆ ಮುಖ್ಯಮಂತ್ರಿಗಳ ಮಗ ಮತ್ತು ಮುಖ್ಯಮಂತ್ರಿಗಳ ಪತ್ನಿ ಮತ್ತು ಅವರ ಅಳಿಯ ಮೂರು ಸಾರಿ ಬಾಮೈದ ಮೂರು ನಾಲ್ಕು ಜನರ ಮೇಲೆ ಜೊತೆಗೆ ಕೆಲವೊಂದಿಷ್ಟು ಅಧಿಕಾರಿಗಳ ಮೇಲೆ ನೀವು ಕ ತಕ್ಷಣವೇ ಎಫ್ ಐ ಆರ್ ಹಾಕಬೇಕು, ಎಫ್ ಐ ಆರ್ನ ಹಾಕಿ ತಕ್ಷಣವೇ ತನಿಖೆಯನ್ನು ಆರಂಭಿಸಬೇಕು ಎನ್ನುವಂತಹ ಮನವಿಯನ್ನು ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಈ ತಕ್ಷಣಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ರಿಪ್ಲೈಗಳು ಬರ್ತಾ ಇರುವಂತಹ ಕಾರಣಕ್ಕೋಸ್ಕರವಾಗಿ ಲೋಕಾಯುಕ್ತರ ಪೊಲೀಸವರಿಂದ ಅವರೀಗ ಇನ್ನೂ ಕೂಡ ಲೋಕಾಯುಕ್ತ ಮೈಸೂರಿನ ಈ ಲೋಕಾಯುಕ್ತ ಕಚೇರಿಯ ಒಳಗಡೆನೆ ಪ್ರದೀಪ್ ಕುಮಾರ್ ತಮ್ಮ ತಂಡದ ಜೊತೆಗೆ ಒಳಗಡೆನೆ ಉಳಿದಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಎಫ್ ಐ ಆರ್ ದಾಖಲಾಗದ ಹೊರತು ನಾನು ಇಲ್ಲಿಂದ ಹೊರಗಡೆ ಬರೋದಿಲ್ಲ ಮತ್ತು ನನಗೆ ಕ ಎಫ್ ಐ ಆರ್ ಆದರೂ ಮಾಡಬೇಕು, ಇಲ್ಲದಿದ್ದರೆ ಯಾಕೆ ಎಫ್ ಐ ಆರ್ ಮಾಡ್ತಾ ಇಲ್ಲ ಮತ್ತು ಅನ್ನುವಂಥದ್ದಕ್ಕೆ ನನಗೆ ಲಿಖಿತವಾಗಿ ವಿವರಣೆಯನ್ನಾದರೂ ಕೊಡಬೇಕು ಅನ್ನುವಂಥದ್ದನ್ನು ಪಟ್ಟಿ ಹಿಡಿದಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಲೋಕಾಯುಕ್ತ ಕಚೇರಿ ಒಳಗಡೆ ಐ ಡ್ರಾಮಾವೇ ಕೂಡ ನಡೀತಾ ಇದೆ. ಅವರ ಪಟ್ಟು ಇಷ್ಟೇ, ಎಫ್ ಐ ಆರ್ ಆಗಬೇಕು, ಎಫ್ ಐ ಆರ್ ಮಾಡ್ಕೊಳ್ಳದೆ ಇದ್ದರೆ ಯಾವ ಕಾರಣಕ್ಕೆ ಮಾಡ್ಕೊಳ್ತಾ ಇಲ್ಲ ಅನ್ನುವಂಥದ್ದನ್ನು ತಮಗೆ ಲಿಖಿತ ರೂಪದಲ್ಲೇ ನೀಡಬೇಕು. ಅದು ನೀಡದ ಹೊರತು ನಾನು ಲೋಕಾಯುಕ್ತ ಕಚೇರಿಯಿಂದ ಹೊರಗಡೆ ಹೋಗೋದಿಲ್ಲ ಅಂತ. ಆದರೆ ಲೋಕಾಯುಕ್ತ ಪೊಲೀಸರು ಹೇಳ್ತಾ ಇರುವಂಥದ್ದು, ನಾವು ನಿಮ್ಮ ದೂರನ್ನು ಇಸ್ಕೊಂಡಿದ್ದೇವೆ, ಈಗ ಪಡೆದುಕೊಂಡಿದ್ದೇವೆ, ಸ್ವೀಕೃತಿ ಪತ್ರವನ್ನು ನಿಮಗೆ ವಾಪಸ್ ಕೊಟ್ಟಿದ್ದೇವೆ, ಹಾಗನ್ನೋ ಮಟ್ಟಕ್ಕೆ ಈ ಕ್ಷಣವೇ ಎಫ್ ಐ ಆರ್ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳನ್ನ ಕೂಡ ಹೇಳ್ತಾ ಇದ್ದಾರೆ. ಹಾಗಾಗಿ ಮೈಸೂರಿನ ಲೋಕಾಯುಕ್ತ ಕಚೇರಿಯಲ್ಲಿ ಒಂದು ಐ ಡ್ರಾಮಾವೇ ಒಳಗೆ ನಡೀತಾ ಇದೆ. ಮಮತಾ.
ಆಲ್ ರೈಟ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಕೆ ಪಿ ನಾಗರಾಜ್.